ಸಿಂಧನೂರಿನ ಸಮಸ್ತ ಜನತೆಗೆ ಮತ್ತೊಂದು ಸಿಹಿ ಸುದ್ದಿಯನ್ನು ಈ ಒಂದು ಸಂದರ್ಭದಲ್ಲಿ ತಮಗೆ ಹೇಳಕ್ಕೆ ಇಷ್ಟಪಡ್ತೇನೆ ನಾನು. ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಲೋಕಲ್ ನ್ಯೂಸ್ ಚಾನಲ್ 24x7 ಅನ್ನುವಂಥದ್ದನ್ನು ಇತ್ತೀಚೆಗೆ ನಮ್ಮ ಸಿಂಧನೂರಿನ ದಂಡಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಅರುಣ್ ಕುಮಾರ್ ದೇಸಾಯಿ ಅವರು ಈ ಒಂದು ಚಾನಲ್ನ ಉದ್ಘಾಟನೆಯನ್ನು ಮಾಡಿರ್ತಾರೆ ಅವರ ಕಾರ್ಯಾಲಯದಲ್ಲಿ. ನಮ್ಮ ಸಿಂಧನೂರಿನ ಯುವಕರು ಸಹ ಈ ಮಟ್ಟಕ್ಕೆ ಬೆಳೆಯೋದಕ್ಕೆ ಅವಕಾಶ ಇದೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಯಾಕಂದರೆ ಸೋಷಿಯಲ್ ಮೀಡಿಯಾ ಎಷ್ಟು ಫಾಸ್ಟ್ ಆಗಿದೆ ಅಂದರೆ, ಈಗ ನಡೆದಂಥ ಸಂದರ್ಭದಲ್ಲಿ ಏನು ನಡೆದಿದೆ ಚಟುವಟಿಕೆ, ಅದು ನೇರವಾಗಿ ಜನಸಾಮಾನ್ಯರಿಗೆ ಮುಟ್ಟಿಸುವಂಥ ಕೆಲಸ ಇವತ್ತು ಸೋಷಿಯಲ್ ಮೀಡಿಯಾಗಳು ಮಾಡ್ತಾ ಇದ್ದಾವೆ. ಅಂಥದ್ದನ್ನು ಆಯ್ಕೆ ಮಾಡಿಕೊಂಡು ಇವತ್ತು ಕೇವಲ ಸಿಂಧನೂರು ಅಷ್ಟೇ ಅಲ್ಲದೆ ಈ ಸಿಂಧನೂರಿನಿಂದ ಇಡೀ ರಾಜ್ಯ ಮಟ್ಟಕ್ಕೆ ಪರಿಚಯ ಮಾಡುವಂಥ ಕೆಲಸವನ್ನು ವಿಜಯ್ ಕುಮಾರ್ ಅವರು ಮಾಡ್ತಾ ಇದ್ದಾರೆ. ಅವರು ಇಡೀ ಎಲ್ಲ ವಿಭಾಗದಲ್ಲಿ ಕೇವಲ ಸಿಂಧನೂರು ಸುದ್ದಿ ಒಂದಲ್ಲ, ಅಂದರೆ ನಮ್ಮ ಭಾಗದಲ್ಲಿರುವಂಥ ಯುವ ಪ್ರತಿಭೆಗಳನ್ನು ಗುರುತಿಸಿ ಆ ಪ್ರತಿಭೆಗಳನ್ನು ರಾಜ್ಯ ಮಟ್ಟದವರೆಗೆ ಪರಿಚಯ ಮಾಡುವಂಥದ್ದು ಕಾರ್ಯವನ್ನು ಮಾಡಲಿ ಅಂತ ಹೇಳಿ, ಈ ಒಂದು ಚಾನಲ್ ಇಡೀ ರಾಜ್ಯದಲ್ಲಿಯೇ ಹೆಸರುವಾಸಿ ಆಗಲಿ ಅನ್ನುವಂಥ ಈ ಒಂದು ಸಂದರ್ಭದಲ್ಲಿ ಶುಭ ಹಾರೈಸಿ, ಇಡೀ ಸಿಂಧನೂರಿನ ಜನತೆ ಇದರ ಸದುಪಯೋಗವನ್ನು ಪಡ್ಕೋಬೇಕು. ಅದ್ರ ಜೊತೆಗೆ ವಿಜಯಕುಮಾರ್ ಅವರ ಈ ಯುವ ಪ್ರತಿಭೆಯನ್ನು ನೋಡಿ ಇನ್ನೂ ಇರುವಂಥ ಎಲ್ಲರೂ ಯುವಕರು ಸಹ ಮುಂದೆ ಬಂದು ತಮ್ಮ ತಮ್ಮ ಸ್ವಂತ ಕಾಲ ಮೇಲೆ ನಿಲ್ಲುವಂಥ ಪ್ರಯತ್ನವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ, ಮತ್ತೊಮ್ಮೆ ಈ ಚಾನಲ್ ಉನ್ನತ ಸ್ಥಾನಕ್ಕೆ ಏರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಅದನ್ನು ಶುಭ ಹಾರೈಸುತ್ತೇನೆ.